ಎಲ್ರಿಗೂ ನಮಸ್ಕಾರ, ನಾನು Roshni Prakash. Bigg Boss Kannada season ten ನ ಮಿಸ್ ಮಾಡದೆ ಜಿಯೋ ಆ್ಯಪಲ್ಲಿ ನೋಡ್ತಾ ಇದ್ದೀನಿ. ಅಂಡ್ ಅದಕ್ಕೆ one of the main reason ಅಂದ್ರೆ ನನ್ನ ಆತ್ಮೀಯ ಗೆಳತಿ ಸಂಗೀತ ಶೃಂಗೇರಿ. ಅವಳ ನೇರ ನುಡಿ, ದಿಟ್ಟ ನಿರ್ಧಾರ, ಶುದ್ಧ ಮನಸ್ಸು ಹಾಗೂ ಎಲ್ಲ ಆಟನೂ ಛಲದಿಂದ ಆಡೋದು ಇಡೀ ಕರ್ನಾಟಕ ಮನ್ಸು ಗೆದ್ದಿದೆ. ಬಿಗ್ ಬಾಸ್ ಗೆಲ್ಲುವ ಎಲ್ಲ ಕ್ವಾಲಿಟೀಸ್ ಅವಳಲ್ಲಿದೆ. ಬನ್ನಿ, ನಾವೆಲ್ಲರೂ ಸಂಗೀತ ಶೃಂಗೇರಿಗೆ ಸಪೋರ್ಟ್ ಮಾಡೋಣ. ಎಲ್ರಿಗೂ ನಮಸ್ಕಾರ, ನಾನು Roshni Prakash. Bigg Boss Kannada season ten ನ ಮಿಸ್ ಮಾಡದೆ ಜಿಯೋ ಆ್ಯಪಲ್ಲಿ ನೋಡ್ತಾ ಇದ್ದೀನಿ. ಅಂಡ್ ಅದಕ್ಕೆ one of the main reason ಅಂದ್ರೆ ನನ್ನ ಆತ್ಮೀಯ ಗೆಳತಿ ಸಂಗೀತ ಶೃಂಗೇರಿ. ಅವಳ ನೇರ ನುಡಿ, ದಿಟ್ಟ ನಿರ್ಧಾರ, ಶುದ್ಧ ಮನಸ್ಸು ಹಾಗೂ ಎಲ್ಲ ಆಟನೂ ಛಲದಿಂದ ಆಡೋದು ಇಡೀ ಕರ್ನಾಟಕ ಮನ್ಸು ಗೆದ್ದಿದೆ. ಬಿಗ್ ಬಾಸ್ ಗೆಲ್ಲುವ ಎಲ್ಲ ಕ್ವಾಲಿಟೀಸ್ ಅವಳಲ್ಲಿದೆ. ಬನ್ನಿ, ನಾವೆಲ್ಲರೂ ಸಂಗೀತ ಶೃಂಗೇರಿಗೆ ಸಪೋರ್ಟ್ ಮಾಡೋಣ.